ಆತ್ಮೀಯ ಸ್ನೇಹಿತರೆ, ಎಲ್ಲರಿಗೂ Goalboard News ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ವಾಹನ ಸಂಚಾರರಿಗೆ ಕೇಂದ್ರ ಸರ್ಕಾರದ ವತಿಯಿಂದ ಭರ್ಜರಿ ಗುಡ್ ನ್ಯೂಸ್ ಅಂತೇಳಿ ಹೇಳ್ಬೋದು ಸ್ನೇಹಿತರೆ. ಹೌದು ಸ್ನೇಹಿತರೆ, ಇದೀಗ ಕೇಂದ್ರ ಸರ್ಕಾರದ ವತಿಯಿಂದ ವಾಹನ ಸಂಚಾರರಿಗೆ ಸಂಬಂಧಪಟ್ಟಂತಹ ಕೆಲವೊಂದಿಷ್ಟು ಬಿಗ್ ಅಪ್ಡೇಟ್ಗಳು ಲಭ್ಯವಾಗ್ತಾ ಇದ್ದು, ಅದರ ಬಗ್ಗೆ ಮಾಹಿತಿಯನ್ನು ತಮಗೆ ತಿಳಿಸ್ಲಿಕ್ಕೆ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಅದರಲ್ಲೂ ಕೂಡ ಬಹಳ ಪ್ರಮುಖವಾಗಿ ನಾಲ್ಕು ಚಕ್ರದ ವಾಹನ ಹೊಂದಿರುವಂತಹ ವಾಹನ ಸವಾರರಿಗೆ ಕೇಂದ್ರ ಸರ್ಕಾರದ ವತಿಯಿಂದ ಬಿಗ್ ಅಪ್ಡೇಟ್ಗಳು ಲಭ್ಯವಾಗ್ತಾ ಇದ್ದು, ಅದಕ್ಕೆ ಸಂಬಂಧಪಟ್ಟಂತೆ ರೋಡ್ ಟ್ರಾನ್ಸ್ಪೋರ್ಟ್ ಮತ್ತು ಹೈವೇ ಮಿನಿಸ್ಟರ್ ಆಗಿರುವಂತಹ ನಿತೀಶ್ ಗಡ್ಕರಿ ಅವರು ಇವತ್ತು ಘೋಷಣೆಯನ್ನ ಮಾಡಿದ್ದು, ಒಟ್ಟಾರೆಯಾಗಿ ವಾಹನ ಸಂಚಾರರಿಗೆ ಕೇಂದ್ರ ಸರ್ಕಾರದ ವತಿಯಿಂದ ಬಿಗ್ ಅಪ್ಡೇಟ್ ಅಂತೇಳಿ ಹೇಳ್ಬೋದು ಸ್ನೇಹಿತರೆ. ಸೊ ಹಾಗಾದರೆ ಏನೆಲ್ಲ ಅಪ್ಡೇಟ್ಗಳನ್ನ ಕೊಟ್ಟಿದ್ದಾರೆ ಈ ವಾಹನ ಸಂಚಾರರಿಗೆ ಸಂಬಂಧಪಟ್ಟಂತೆ, ಅದರಲ್ಲೂ ಕೂಡ fasttag ಅನ್ನ ಬಳಕೆ ಮಾಡ್ತಾ ಇರುವಂತಹ ವಾಹನ ಸಂಚಾರರಿಗೆ ಸಂಬಂಧಪಟ್ಟಂತೆ ಟೋಲ್ ಪ್ಲಾಜಾಗಳಲ್ಲಿ ಏನು fasttag ಬಳಕೆ ಮಾಡೋದ್ರ ಮೂಲಕ ಈಗ ವಾಹನ ಸಂಚಾರವನ್ನ ಮಾಡ್ತಾ ಇರುವಂತಹ ವಾಹನ ಸಂಚಾರರಿಗೆ ಸಂಬಂಧಪಟ್ಟಂತೆ, ಟೋಲ್ ಪ್ಲಾಜಾಗೆ ಸಂಬಂಧಪಟ್ಟಂತೆ ಮತ್ತು fasttag ಸಂಬಂಧಪಟ್ಟಂತಹ ಮಹತ್ವದ ಬದಲಾವಣೆಯನ್ನ ಮಾಡಲಿಕ್ಕೆ ಈಗಾಗಲೇ ಕೇಂದ್ರ ಸರ್ಕಾರ ಮುಂದಾಗ್ತಾ ಇದ್ದು, ಇದೇ ಆಗಸ್ಟ್ ಹದಿನೈದರಿಂದ ಅದನ್ನ ಜಾರಿ ಮಾಡಲಿದ್ದಾರೆ ಎಂಬುದರ ಬಗ್ಗೆ ಕೂಡ ಅವರು ತಮ್ಮ ಒಂದು ಎಕ್ಸ್ ಖಾತೆಯಲ್ಲಿ ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ ಸ್ನೇಹಿತರೆ. ಸೊ ಹಾಗಾದರೆ ಏನೆಲ್ಲ ಬದಲಾವಣೆಯನ್ನ ಮಾಡಲಿಕ್ಕೆ ಈಗಾಗಲೇ ಕೇಂದ್ರ ಸರ್ಕಾರ ಮುಂದಾಗ್ತಾ ಇದೆ, ಅದಕ್ಕೆ ಸಂಬಂಧಪಟ್ಟಂತಹ ಡೀಟೇಲ್ ಅನ್ನ ವಾದಂತಹ ಮಾಹಿತಿಯನ್ನ ತಮಗೆ ಈ ಒಂದು ವಿಡಿಯೋದಲ್ಲಿ ಇನ್ಫಾರ್ಮೇಶನ್ ಅನ್ನ ತಿಳಿಸ್ತಾ ಹೋಗ್ತೀನಿ ಸ್ನೇಹಿತರೆ. ವಿಡಿಯೋ ಕೂಡ ತಮಗೆ ಸಹಾಯ ಆಗಲಿದೆ. ಸೊ ಆ ಕಾರಣಕ್ಕಾಗಿ ಪ್ರತಿಯೊಬ್ಬರು ಕೂಡ ತಾವು ವಿಡಿಯೋಗೆ ಒಂದು ಲೈಕ್ ಕೊಟ್ಟು, ಇನ್ನೂ ಕೂಡ ನಮ್ಮ ಒಂದು ಚಾನೆಲ್ ಅನ್ನ ತಾವು ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗಿ ಅದರ ಜೊತೆಗೆ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇದರಿಂದ ನಿಮಗೆ ನಾವು ಹಾಕ್ತಾ ಇರುವಂತಹ ಪ್ರತಿಯೊಂದು ವಿಡಿಯೋಗಳ ಅಪ್ಡೇಟ್ಗಳು ತಮಗೆ ದೊರಕ್ತಾ ಇರ್ತವೆ. ಹಾಗಾದ್ರೆ ಬನ್ನಿ ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋನ ಪ್ರಾರಂಭಿಸೋಣ. ಹೌದು ಸ್ನೇಹಿತರೆ, fasttag ಸಂಬಂಧಪಟ್ಟಂತೆ ಮಹತ್ವದ ಬದಲಾವಣೆಯನ್ನ ಮಾಡಲಿಕ್ಕೆ ಕೇಂದ್ರ ಸರ್ಕಾರ ಮುಂದಾಗಿದ್ದು, ಇದೇ ಆಗಸ್ಟ್ ಹದಿನೈದರಿಂದ ಹೊಸ ನಿಯಮವನ್ನ ಜಾರಿ ಮಾಡಲಿಕ್ಕೆ ಕೇಂದ್ರ ಸರ್ಕಾರ ಮುಂದಾಗ್ತಾ ಇದೆ ಸ್ನೇಹಿತರೆ. ಅದಕ್ಕೆ ಸಂಬಂಧಪಟ್ಟಂತೆ ರೋಡ್ ಟ್ರಾನ್ಸ್ಪೋರ್ಟ್ ಮತ್ತು ಹೈವೇ ಮಿನಿಸ್ಟರ್ ಆಗಿರುವಂತಹ ನಿತೀಶ್ ಗಡ್ಕರಿ ಅವರು ಇವತ್ತು ತಮ್ಮ ಒಂದು ಅಧಿಕೃತ ಟ್ವಿಟರ್ ಖಾತೆಯಲ್ಲಿ ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ ಸ್ನೇಹಿತರೆ. ಏನು ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ನಾಲ್ಕು ಚಕ್ರದ ವಾಹನಗಳಿಗೆ ಸಂಬಂಧಪಟ್ಟಂತೆ, ಅದರಲ್ಲೂ ಕೂಡ ನಾನ್ ಕಮರ್ಷಿಯಲ್ ವೆಹಿಕಲ್ಗಳಿಗೆ ಈ ಒಂದು ಯೋಜನೆಯ ಲಾಭ ದೊರಕಲಿದೆ ಎಂಬುದರ ಬಗ್ಗೆ ಅವರು ಮಾಹಿತಿಯನ್ನ ಹೇಳ್ತಾ ಇದ್ರು ಸ್ನೇಹಿತರೆ. ಸೊ ಒಂದು ಬಾರಿ fasttag ಅನ್ನ ರೀಚಾರ್ಜ್ ಮಾಡಿಸೋದ್ರ ಮೂಲಕ ಸುಮಾರು ಒಂದು ವರ್ಷದವರೆಗೆ ಆ ಒಂದು ಯೋಜನೆಯ ಲಾಭವನ್ನ ಪಡ್ಕೋಬಹುದು ಎಂಬುದರ ಬಗ್ಗೆ ಅವರು ಮಾಹಿತಿಯನ್ನ ಹಂಚ್ಕೊಳ್ತಾ ಇದ್ರು. ಅದರ ಜೊತೆಗೆ fasttag ಬೆಲೆಯನ್ನು ಕೂಡ ತಾವು ಒಂದು ವರ್ಷದ ಪ್ಲಾನ್ ಅನ್ನ ಪರ್ಚೇಸ್ ಮಾಡಿದಂತಹ ಸಂದರ್ಭದಲ್ಲಿ ಸುಮಾರು ಹತ್ತು ಸಾವಿರ ಕಟ್ಟುವಂತಹ fasttag ಬೆಲೆಯನ್ನ ತಾವು ಕೇವಲ ಮೂರು ಸಾವಿರವರೆಗೆ ಅದನ್ನ ಕಟ್ಟಬಹುದು ಎಂಬುದರ ಬಗ್ಗೆ ಕೂಡ ಅವರು ಮಾಹಿತಿಯನ್ನ ಹೇಳ್ತಾ ಇದ್ದಾರೆ. ಅದ್ರ ಜೊತೆಗೆ ಒಂದು ಟೋಲ್ ಪ್ಲಾಜಾನ ಕ್ರಾಸ್ ಮಾಡಲಿಕ್ಕೆ ಕೇವಲ ಹದಿನೈದು ರೂಪಾಯಿವರೆಗೆ ಆ ಒಂದು ವೆಚ್ಚ ಬರಲಿದೆ ಎಂಬುದರ ಬಗ್ಗೆ ಕೂಡ ಅವರು ಮಾಹಿತಿಯನ್ನ ಹೇಳ್ತಾ ಇದ್ರು ಸ್ನೇಹಿತರೆ. ಸೊ ಹತ್ತು ಸಾವಿರ ಜನರಲ್ ಆಗಿ ಅದನ್ನ ಒಂದು ವರ್ಷದ fasttag ಅನ್ನ ತಾವು ಪಡೆದೇ ನಾರ್ಮಲ್ fasttag ಅನ್ನ ಬಳಕೆ ಮಾಡಿದ್ರೆ ತಾವು ಹತ್ತು ಸಾವಿರ ಅಮೌಂಟ್ ಅನ್ನ ಕಟ್ಟಬೇಕಾಗುತ್ತೆ ಒಂದು ವರ್ಷಕ್ಕೆ. ಬಟ್ ತಾವು ರೀಚಾರ್ಜ್ ಅನ್ನ ಒಂದು ವರ್ಷದ ಪ್ಲಾನ್ ಅನ್ನ ರೀಚಾರ್ಜ್ ಮಾಡಿಸೋಂಥ ಸಂದರ್ಭದಲ್ಲಿ ಒಂದು fasttag ಕ್ರಾಸ್ ಮಾಡಲಿಕ್ಕೆ, ಒಂದು ಟೋಲ್ ಪ್ಲಾಜಾನ ಕ್ರಾಸ್ ಕ್ರಾಸ್ ಮಾಡಲಿಕ್ಕೆ ಕನಿಷ್ಠ ತಾವು ಹದಿನೈದು ರೂಪಾಯಿಯನ್ನು ಮಾತ್ರ ಕಟ್ಟಬೇಕಾಗುತ್ತೆ ಎಂಬುದರ ಬಗ್ಗೆ ಅವರು ಮಾಹಿತಿಯನ್ನು ಹೇಳ್ತಾ ಇದ್ರು. ಅದ್ರ ಜೊತೆಗೆ ಮ್ಯಾಕ್ಸಿಮಮ್ ಆಗಿ ಒಂದು ವರ್ಷದಲ್ಲಿ ಎರಡ್ನೂರು ಟ್ರಿಪ್ಗಳನ್ನ ಈ ಒಂದು ಯೋಜನೆ ಮೂಲಕ ಲಾಭವನ್ನ ಪಡ್ಕೋಬಹುದು.
नमस्कार। पिछले अनेक दिनों से लोगों की टोल के बारे में काफ़ी तकरार थी। सरकार ने जो निर्णय किया है वो बहुत बड़े प्रमाण पर जनता को राहत देने वाला है, जिसमें तीन हजार रुपये में जो पास है साल भर का, उसकी अगर टोल पे किया जाएगा तो उसकी कीमत कम से कम दस हजार से ज़्यादा रुपए का टोल देना पड़ता था, वो केवल तीन हजार रुपये में होगा। और ये जो वैलिडिटी है एक साल में दो सौ ट्रिप वो क्रॉस कर सकते हैं। इसके साथ साथ एक ट्रिप मीन्स एक टोल को क्रॉस करना। इसका फायदा ये होगा कि दो सौ ट्रिप्स यानी दो सौ टोल क्रॉस करना होगा और एक टोल क्रॉसिंग की एवरेज कॉस्ट केवल पंद्रह रुपये पड़ेगी। कुछ जगह पर ये अस्सी रुपये है, पचास रुपये है, सौ रुपये है, तो ये केवल पंद्रह रुपये हो जाएगी। और मान लीजिए एक टोल पर आप पचास रुपये भी देते हो तो दो सौ टोल क्रॉस करने पर उसकी कीमत दस हज़ार होगी। उसके बदले में आपको केवल तीन हज़ार रुपये में ये पास मिलेगा, एनुअल पास, और सालाना सात हज़ार रुपये की बचत होगी। और अभी जो सिस्टम हम लोग ला रहे हैं उसके बाद टोल नाके पे जैसे रुकना पड़ता था, रुकने की भी ज़रूरत नहीं पड़ेगी और निश्चित रूप से ये जनता को ये स्कीम से राहत मिलेगी। ये स्कीम केवल नेशनल हाईवे के लिए है, क्योंकि वही हमारा अधिकार है। बाकी रोड जो स्टेट के होते हैं उसके ऊपर ये लागू होने का प्रश्न ही नहीं होता। मैं फिर से एक बार आपको ये विश्वास दिलाता हूँ कि इससे काफ़ी बड़ी राहत मिलेगी और पंद्रह अगस्त से ये स्कीम पूरे भारत भर शुरू होगी और जिसमें निश्चित रूप से आपकी जो तकलीफ थी वो कम होगी। मैं फिर से एक बार आप सबका बहुत बहुत अभिनंदन करता हूँ और आपको शुभकामनाएं देता हूँ। धन्यवाद, नमस्कार।